ಕರ್ನಾಟಕ ವಕೀಲರ ಪರಿಷತ್ತಿನ 2026ರ ಚುನಾವಣೆಯ ಚುರುಕಿನ ಮತಯಾಚನೆ ಪ್ರಚಾರಗಳು ನಡೆಯುತ್ತಿದ್ದು, ಮಾಜಿ ಅಧ್ಯಕ್ಷರಾದ ಶ್ರೀ ಮಿಟ್ಟಲಕೋಡ್ ಎಸ್ ಎಸ್ ಅವರು ಇಂದು ಬಾಗಲಕೋಟೆ ನ್ಯಾಯವಾದಿಗಳ ಸಂಘಕ್ಕೆ ಮತಯಾಚನೆಗೆ ಭೇಟಿ ನೀಡಿ ಹಿಂದೆ ತಮ್ಮ ಅಧಿಕಾರದ ಅವಧಿಯಲ್ಲಿ ಮಾಡಿದ ಕೆಲಸ ಕಾರ್ಯಗಳನ್ನು, ಅಭಿವೃದ್ಧಿಗಳನ್ನು ಹೇಳುವ ಮುಖಾಂತರ ತಮಗೆ ಪ್ರಥಮ ಪ್ರಾಶಸ್ತ್ಯ ನೀಡಿ ಬಹುಮತದಿಂದ ಜಯಶೀಲರನ್ನಾಗಿ ಮಾಡಿ ಎಂದು ಮತಯಾಚನೆ ಮಾಡಿದರು. ಈ ಸಂದರ್ಭದಲ್ಲಿ ಅಧ್ಯಕ್ಷರಾದ ಪಿ ಸಿ ಗದ್ದಿ, ಮಾಜಿ ಅಧ್ಯಕ್ಷರು ವಿ ಬಿ ಚೌಕಿಮಠ್, ಪುರಾಣಿಕ್ ಮಠ್, ಅನಮಿ, ಎಸ್ ಎಲ್ ಕೋರ್, ರಾಜು ಲಮಾಣಿ, ಸರ್ವ ಪದಾಧಿಕಾರಿಗಳು, ವಕೀಲರು ಉಪಸ್ಥಿತರಿದ್ದರು.
ನಮ್ಮ ವಕೀಲರ ಒಂದು ಶ್ರೇಯವೃತ್ತಿಯನ್ನ ಅವರು ಕಾಪಾಡಬೇಕು. ಅವರನ್ನು ಕೂಡ ಜೂನಿಯರನ್ನ ಮೇಲ್ ತರುವಂತ ಒಂದು ಪ್ರಯತ್ನವನ್ನು ಮಾಡ್ಕೋಬೇಕಂತ ನಾನು ಬೇಕಿದ್ದು ಎರಡನೇ ಬೇಡಿಕೆ. ಅವರು ಕೂಡ ಕ್ರಿಯಾಶೀಲರಿದ್ದಾರೆ. ಈಗಾಗಲೇ ವಕೀಲರು ಪದ್ಧತಿನ ಎಲ್ಲಿ ಎಲ್ಲಿ ಹೋಗಂಗದಾರ ಗೊತ್ತಿಲ್ಲ, ಪರಿಷತ್ತಿನ ಸದಸ್ಯರಾಗಿದ್ದಾರೆ. ನಾನು ಹೆಚ್ಚಿಗೆ ಏನು ಹೇಳುವುದಿಲ್ಲ, ಅವರು ನಮ್ಮವರೇ ಇರ್ತಾರೆ. ಆದ್ರೆ ಒಂದು ನಿಮಗೆ ಹೇಳ್ಬೇಕಂತಂದ್ರೆ ಅವರು ಸ್ವಲ್ಪ ತಮ್ಮ ಕೆಲಸದ ಕಡೆಗೆ ಗಮನ ಕೊಡಬೇಕು. ನಾವು ಕೂಡ ಅವ್ರು ನಮ್ಮವರೇ. ಇವತ್ತ ಅವ್ರ ಬಗ್ಗೆ ಏನಾದರೂ ಭಿನ್ನಾಭಿಪ್ರಾಯ ತಮ್ಮಲ್ಲಿದ್ದರೆ ಅವನ್ನೆಲ್ಲ ತೊಡೆದು ಹಾಕಿ ನಾಳೆ ಬರುವಂಥ ಚುನಾವಣೆಯಲ್ಲಿ ಅವರಿಗೆ ಒಂದನೇ ಪ್ರಾಶಸ್ತ್ಯದ ಮತವನ್ನು ಕೊಡಬೇಕು ಅಂತಂದು ನಮ್ಮ ವಕೀಲರ ಸಂಘದ ಎಲ್ಲ ಸದಸ್ಯರಿಗೆ ನಾನು ಕೇಳ್ಕೊತೇನೆ. ಆದರೆ ದಕ್ಷಿಣ ಕರ್ನಾಟಕದ ಕಡೆಗೆ ನಮ್ಮ ಉತ್ತರ ಕರ್ನಾಟಕದ ಯಾವ ಅಭ್ಯರ್ಥಿಗೂ ಕೂಡ ಅವರು ಮನ್ನಣೆ ಕೊಡೋದಿಲ್ಲ. ಅವ್ರು ಏನ್ ಮಾಡ್ತಾರ ಏನಿಲ್ಲ ನಮ್ಗೆ ಗೊತ್ತಿರಂಗಿಲ್ಲ. ಅದನ್ನ ಸ್ವಲ್ಪ ಬಿಡಿಬಿಡಿಸಿ ತಮ್ಮ ತಮ್ಮ ಅನಿಸಿಕೆಯಲ್ಲಿ ಒಂದೆರಡು ಮಾತುಗಳನ್ನ ಹೇಳಬೇಕು. ಯಾಕೆ ನನಗೆ ಸಪೋರ್ಟ್ ಮಾಡಬೇಕು, ನಾನು ಮುಂದೆ ಏನ್ ಮಾಡ್ತೀನಿ, ಕೆಲವಷ್ಟು ಆಶ್ವಾಸಗಳನ್ನು ಕೊಡಬೇಕು ಅಂತ ನಾನು ಈ ಅಭ್ಯರ್ಥಿಯನ್ನ ಕೇಳ್ಕೊತಾ ಇದ್ದೀನಿ. ಹಾಗೂ ಅದೇ ರೀತಿ ಅವರು ಏನು ಆಶ್ವಾಸನೆ ಕೊಡ್ತಾರೆ ಏನಿಲ್ಲ ನನಗಂತೂ ಗೊತ್ತಿಲ್ಲ, ಯಾಕಂದ್ರೆ ಅವ್ರು ಮಾತಾಡ್ಬೇಕೀಗ. ಆದರೆ ನಾನು ಒಂದು ತಮ್ಮಲ್ಲೇ ಕಳಕಳಿ ವಿನಂತಿ, ಅವರು ನಮ್ಮವರೇ ಅನ್ನುವಂಥ ಅಭಿಮಾನ ಇಟ್ಟುಕೊಂಡು ಅವರಿಗೆ ಒಂದನೇ ಪ್ರಾಶಸ್ತ್ಯದ ಮತವನ್ನು ಕೊಟ್ಟು ಪ್ರಚಂಡ ಬಹುಮತದಿಂದ ಆರಿಸ್ತರಬೇಕಂತ ತಮ್ಮಲ್ಲಿ ಕಳಕಳಿ ವಿನಂತಿಯನ್ನು ಮಾಡುತ್ತಾ ನನಗೆ ಈ ವೇದಿಕೆಯನ್ನು ಹಂಚಿಕೊಳ್ಳಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ಹಾಗೂ ನಮ್ಮ ಸಂಘದ ಎಲ್ಲ ಪದಾಧಿಕಾರಿಗಳಿಗೂ ನಾನು ವಂದನೆಗಳನ್ನು ಅರ್ಪಿಸಿ ನಾನು ಎರಡು ಮಾತು ಮುಗಿಸ್ತೇನೆ. ಜೈ ಜೈ ಕರ್ನಾಟಕ.
ಧನ್ಯವಾದಗಳು ಸರ್. ಈಗ ಈ ಒಂದು ಕಾರ್ಯಕ್ರಮವನ್ನು ಉದ್ದೇಶಿಸಿ ನಮ್ಮ ಕರ್ನಾಟಕ ರಾಜ್ಯ ವಕೀಲರ ಪರಿಷತ್ ಮಾಜಿ ಈಗ ಈ ಒಂದು ಕಾರ್ಯಕ್ರಮವನ್ನು ಉದ್ದೇಶಿಸಿ ನಮ್ಮ ಕರ್ನಾಟಕ ರಾಜ್ಯ ವಕೀಲರ ಪರಿಷತ್ನ ಮಾಜಿ ಅಧ್ಯಕ್ಷರಾದ ಹಾಗೂ ಈ ಒಂದು ಚುನಾವಣೆಯ ಅಭ್ಯರ್ಥಿಯಾದಂತ ಶ್ರೀ ಎಸ್ ಎಸ್ ಮಿಟ್ಟಲಕೋಡ್ ಸರ್ ಇವರು ತಮ್ಮ ಆಶಯಗಳನ್ನ ತಿಳಿಸ್ಬೇಕಂತ ಕೇಳ್ಕೊತೇನೆ.
ಮೊದಲನೇದಾಗಿ ಈಗಾಗಲೇ ಎರಡು ಮಾತನಾಡಿರ್ತಕ್ಕಂಥ ಪುರಾಣಿಕ ಮಠ ಅವರೇ ಹಾಗೂ ಚೌಕಿಮಠ ಅವರೇ, ಅನಾಮಿ ಅವರೇ ಹಾಗೂ ಕೋರ ಅವರೇ, ರಾಜು ಲಮಾಣಿ ಅವರೇ ಹಾಗೂ ಅಧ್ಯಕ್ಷರಾದಂಥ BG ಗದ್ದೆ ಅವರೇ, ನಾರಾಯಣಕರ್ ಅವರೇ ಹಾಗೂ ಎಲ್ಲ ಪದಾಧಿಕಾರಿಗಳೇ ಹಾಗೂ ನ್ಯಾಯವಾದಿ ಬಂಧುಗಳೇ, ಈಗಾಗಲೇ ನಿಮ್ಮೆಲ್ಲರ ಆಶೀರ್ವಾದದಿಂದ ಬಾಗಲಕೋಟೆ ಅನ್ನೋದನ್ನ ಇಡೀ ರಾಜ್ಯ ಮತ್ತು ದೇಶಕ್ಕೆ ಏನು ಅನ್ನೋದನ್ನ ತೋರಿಸ್ಕೊಡ್ಲಿಕ್ಕೆ ನೀವು ಮತ ಹಾಕಿ ಚಲಾವಣೆ ಮಾಡೋದ್ರಿಂದ ಪ್ರಾಮಾಣಿಕವಾಗಿ ನಾನು ಕೆಲಸವನ್ನು ಮಾಡಿದ್ದೀನಿ. ಎಲ್ಲರೂ ಸಹ ಓಟ್ ನನಗೆ ಹೊಡೆದ್ರಿ. ನಮ್ಮ ಬಾರ್ ಕೌನ್ಸಿಲ್ ಆಫ್ ಇಂಡಿಯಾದ ಚೇರ್ಮನ್ ಇದ್ರು. ಬಾರ್ ಕೌನ್ಸಿಲ್ ಆಫ್ ಇಂಡಿಯಾದಲ್ಲಿ ಏನಾದರೂ ವಿಶೇಷತೆ ಐತೆ ಅಂದ್ರೆ ಒಂದು ಮೀಟಿಂಗ್ನಾಗ ಕರ್ನಾಟಕದ ಇರುತ್ತೆ ಅನ್ನುವಂಥ ಮಾತನ್ನು ಹೇಳಿದ್ರು. ಯಾಕಂದ್ರೆ ನಾನು ಮೊದಲನೇದಾಗಿ ಡೂಪ್ಲಿಕೇಟ್ ವಕೀಲರ ಬಗ್ಗೆ ನಾನು ಡಿಸಿಷನ್ ತಗೊಂಡಾಗ ಇಡೀ ರಾಜ್ಯ ಅಚ್ಚುಮೆಚ್ಚು ಸುಮಾರು 10% ಡೂಪ್ಲಿಕೇಟ್ ವಕೀಲರು ಕಟ್ಟಾದರು. ಅದರ ಜೊತೆ ಬೇರೆ ಬೇರೆ ಸ್ಟೇಟ್ನಲ್ಲಿ ಅವರು ಶಾಲೆಯನ್ನು ಓದದೆ ಎನ್ರೋಲ್ಮೆಂಟ್ ಮಾಡುವಂಥ ವ್ಯವಸ್ಥೆ ನಮ್ಮಲ್ಲಿತ್ತು. ಅದನ್ನ ನಾನು ಕಟ್ ಮಾಡಿದಾಗ, ಇಂಟರ್ವ್ಯೂ ಮಾಡಿದಾಗ ಆ ಬರ್ತಕ್ಕಂಥ ಇಂಟರ್ವ್ಯೂ ನನ್ನ ಅವಧಿಯಲ್ಲಿ 900 ಜನ ಎನ್ರೋಲ್ಮೆಂಟ್ ಮಾಡಲ್ಲ ಬೇರೆ ರಾಜ್ಯದ ಕಲ್ತವ್ರನ್ನ. ಅದರ ಜೊತೆಗೆ ವಾಲಂಟ್ರಿ ಸಸ್ಪೆನ್ಷನ್ ಅಂತ ಅಡ್ವೊಕೇಟ್ ಆಕ್ಟ್ ನಲ್ಲೇ ಇದೆ. 6 ಮಂತ್ ಆದ ನಂತರ ಯಾವುದೇ ವಕೀಲಾಗಿ ನೋಂದಾವಣಿಯಾಗಿ 6 ಮಂತ್ ನೌಕರಿ ಮಾಡ್ಕಂತ ಸಸ್ಪೆನ್ಷನ್ ಮಾಡ್ಕೋಬೇಕು ಅಂತ ಇತ್ತು ಕಾನೂನು. ಆದ್ರೆ ಆ ಕಾನೂನನ್ನು ಯಾರೂ ಪಾಲನೆ ಮಾಡಿರಲಿಲ್ಲ. ಸುಮಾರು ಒಂದು 10% ಮಾತ್ರ ಪಾಲನೆ ಮಾಡಿದ್ರು. ನಾನು ಅಧ್ಯಕ್ಷನಾದ ನಂತರ ಆ ರೆಸೊಲ್ಯೂಷನ್ ತಗೊಂಡ್ಮೇಲೆ ಇಡೀ ರಾಜ್ಯದಲ್ಲಿ 3500 ಜನ ಬಂದು ವಾಲಂಟ್ರಿ ಸಸ್ಪೆನ್ಷನ್ ಮಾಡ್ಕೊಂಡ್ರು. ಅದರ ಜೊತೆಗೆ ನ್ಯಾಯಾಧೀಶರು ಇದ್ರು, APP ಇದ್ರು ಹಾಗೂ ಬೇರೆ ಬೇರೆ ಇಲಾಖೆಯಲ್ಲಿ ಕೆಲಸ ಮಾಡೋರಿದ್ರು. ಅದರಿಂದ ರಾಜ್ಯ ವಕೀಲ ಪರಿಷತ್ತಿಗೆ 35 ಲಕ್ಷ ಆದಾಯ ಬಂತು. ಒಬ್ಬರಿಂದ 1,000. ಅವರು ಒಳ್ಳೆ ಎನ್ರೋಲ್ಮೆಂಟ್ ಆಗ್ಬೇಕಂದ್ರೆ 25,000 ಕಟ್ಟಬೇಕು. ಅದರ ಜೊತೆಗೆ ನಾನು ರಾಜ್ಯ ವಕೀಲ ಪರಿಷತ್ತಿನ ಪದಾಧಿಕಾರಿಗಳನ್ನ ಕಳಿಸ್ಬೇಕಂತ ನೋಡಿದೆ ಎಲ್ಲ ವಕೀಲ ಸಂಘಕ್ಕೂ. ಆದ್ರೆ ನಮ್ಮ ಪದಾಧಿಕಾರಿಗಳು ಒಪ್ಪದೇ ಇದ್ದಕ್ಕೆ ರಾಜ್ಯ ವಕೀಲ ಪರಿಷತ್ತು ವಕೀಲ ಸಂಘದ ಬಾಗಿಲಿಗೆ ಅಂತ ಒಂದು ಕಾರ್ಯಕ್ರಮ ಮಾಡಿದ್ವಿ. Nominee change, address change, ID card, welfare fund ಇಡೀ 10 ಜಿಲ್ಲೆಯಲ್ಲಿ ನಮ್ಮ ಸ್ಟಾಫಿನ ಜೊತೆ ನಾವು ಮಾಡ್ಲಿಕ್ಕಾಯ್ತು. ಮಾಡಿದಾಗ ಸುಮಾರು ಒಂದೊಂದು ಬಾರ್ನಲ್ಲಿ 500ರಿಂದ 600 ಜನ ಬಂದಿದ್ರು. ಯಾಕಪ್ಪ ಅಂದ್ರೆ ಎನ್ರೋಲ್ಮೆಂಟ್ ಮಾಡೋದಾಗ ಯಾವುದೋ ಒಂದು ಅಡ್ರೆಸ್ ಕೊಟ್ಟಿರ್ತೀವಿ. ಇವತ್ತಿನ ದಿವಸ ನಾವು ಅಡ್ರೆಸ್ ಚೇಂಜ್ ಮಾಡಿದಾಗ ಬಹಳ ರಾಜ್ಯದ ಮೆಚ್ಚಿ ಬಂತು. ಅದ್ರ ಜೊತೆಗೆ ಕರ್ನಾಟಕ ರಾಜ್ಯ ವಕೀಲ ಪರಿಷತ್ ಇವತ್ತಿನವರೆಗೂ ಮತ್ತೊಬ್ಬರ ಸ್ವಂತ ಕಟ್ಟಡ ಇಲ್ಲ. ಇದನ್ನ ನಾವು ಮಾನ್ಯ ಮುಖ್ಯಮಂತ್ರಿಗಳಿಗೆ, ಕಾನೂನು ಸಚಿವರಿಗೆ ಹಾಗೂ ಉಪಮುಖ್ಯಮಂತ್ರಿಗಳಿಗೆ ಮಾತಾಡಿ ಜಾಗ ಕೊಡ್ಬೇಕಂತ ಮಾತಾಡಿ ಅದನ್ನು ಘೋಷಣೆ ಮಾಡ್ತಾರಂತ ಹೇಳಿ ನಾವೊಂದು ರಾಜ್ಯ ಬಹಳ ಜನ ಕಾರ್ಯಕ್ರಮಕ್ಕೆ, ಯಾಕಂದ್ರೆ ಬಾಗಲಕೋಟೆ ಹೆಸರು ಬರ್ತಾ, ಮಿಟ್ಟಲಕೋಟೆ ಹೆಸರು ಬರ್ತಾ ಅಂತ ಹೇಳಿದ್ರು. ಆದ್ರೆ ಎಷ್ಟೇ ಉತ್ತರ ಕನ್ನಡದಿಂದ ದಿವಸ ವೆಹಿಕಲ್ ಸ್ಟಿಕರ್ ಬಿಡುಗಡೆ ಮಾಡಿದೆ. ಇವತ್ತಿನ ದಿವಸ ಯಾರ್ಯಾರು ಕಮರ್ಷಿಯಲ್ ವೆಹಿಕಲ್ ನಲ್ಲಿ ಸ್ಟಿಕರ್ ಹಚ್ಕೊಂಡು ಹೋಗ್ತಾ ಇದ್ರು, ಅವ್ರು ವಕೀಲರಲ್ಲ ಏನಲ್ಲ. ನಾನು ಚಿಂತನೆ ಮಾಡಿ ವಕೀಲ ಸ್ಟಿಕರ್ನ ಅಧಿಕೃತವಾಗಿ ಬಾರ್ ಕೌನ್ಸಿಲ್ ನೀವು ಆನ್ಲೈನ್ ಅಲ್ಲಿ ಅಪ್ಲಿಕೇಶನ್ ಹಾಕಿದ್ರೆ ನಿಮ್ಮ ಮನೆಗೆ ಬರುವಂತ ವ್ಯವಸ್ಥೆಯನ್ನು ಮಾಡಿದೆ. ಅದನ್ನ ಮಾಡಿದ್ರಿಂದ ಸಾಕಷ್ಟು ವೆಹಿಕಲ್ಗಳ ಸ್ಟಿಕರ್ಗಳು ಡಿಲೀಟ್ ಆಗ್ತಾ ಹೋದವು. ಅದರ ಜೊತೆಗೆ ಮಾನ್ಯ ಗೃಹ ಮಂತ್ರಿಗಳ ಹತ್ರ ಮತ್ತು ಸಾರಿಗೆ ಮಂತ್ರಿಗಳ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡಾಗ ಅವ್ರು ಎಲ್ಲಾ ಇಲಾಖೆಗೂ ಒಂದು ಆದೇಶ ಕೊಟ್ಟರು, ಯಾವ್ದಾದ್ರು ವೆಹಿಕಲ್ ಸ್ಟಿಕರ್ ಇತ್ತ ನೀವು ಚೆಕ್ ಮಾಡ್ರಿ, ವಕೀಲರಿದ್ರೆ ಮಾತ್ರ ಬಿಡ್ರಿ ಅಂತೇಳಿ, ವಕೀಲರಿದ್ರೆ ರಿಮೂವ್ ಮಾಡ್ರಿ ಅಂತೇಳಿ. ಆ ಕೆಲಸ ಇಡೀ ರಾಜ್ಯದಲ್ಲಾಗಿದೆ. ನಮ್ಮ ವಕೀಲರ ಮತ್ತು ನ್ಯಾಯಾಂಗದ ಘನತೆಯನ್ನ ಹೆಚ್ಚು ಮಾಡುವಂತ ಕೆಲಸವನ್ನ ನಾನು ಮಾಡಿದ್ದೀನಿ. ಅದರ ಜೊತೆಗೆ ನಮ್ಮ ಮಾಜಿ ಅಧ್ಯಕ್ಷರು ಪ್ರಪ್ರಥಮ ಬಾರಿಗೆ ನಾವು 2006 ಬಾರ್ ಕೌನ್ಸಿಲ್ ನಾಮಿನೇಷನ್ ಮಾಡೋದ್ನಾಗ ಅಧ್ಯಕ್ಷ ರಿಕ್ವೆಸ್ಟ್ ಮಾಡ್ಕೊಂಡಾಗ ಬಂದ್ ಮಾಡಿದ್ರು. ಅವತ್ತಿನ ದಿವಸ ನಾನು ಅತಿ ಸಣ್ಣ ವಯಸ್ಸಿನಲ್ಲೇ ಮಾಡಿದ್ದೆ. 2001 ಎನ್ರೋಲ್ಮೆಂಟ್, 2004ರಲ್ಲಿ ಎನ್ರೋಲ್ಮೆಂಟ್ ಮಾಡಿದ್ದೆ. ಬಟ್ ಈ ಅಧ್ಯಕ್ಷರು ಬಂದು ನಮ್ಮ ಬೆಂಗಳೂರು ಪರವಾಗಿ ನಿಂತು ಅವತ್ತಿನ ದಿವಸ ನಾಮಿನೇಷನ್ ಮಾಡಿದ್ರು. 2006ರಲ್ಲಿ ನಾನು ಗೆಲ್ಲಿಕ್ಕಾಗಲಿಲ್ಲ. ಅವತ್ತಿನ ದಿವಸ ಚುನಾವಣೆ ಹೆಂಗ್ ಮಾಡ್ಬೇಕು ಅಂತೇಳಿ ನಾವು ಕಲ್ಕೊಂಡ್ವಿ. ಕಲ್ಕೊಂಡ್ಮೇಲೆ 2011 ನಿಂತಾಗ ಎಲ್ಲರೂ ಸಹ ನನಗೆ ನಮ್ಮ ಜಿಲ್ಲೆಯ ಪ್ರತಿಯೊಬ್ಬ ವಕೀಲರು ಮತ್ತು ಈ ಉತ್ತರ ಕನ್ನಡ ವಕೀಲರು ಒಂದು ಮತವನ್ನು ನನ್ನನ್ನು ಆಯ್ಕೆ ಮಾಡಿದ್ರಿ. ಅವತ್ತಿನ ದಿವಸ ರಾಜ್ಯದ ವಕೀಲರ ಪರಿಷತ್ನಲ್ಲಿ ಅತಿ ಕಿರಿಯ ವಯಸ್ಸಿನಲ್ಲಿ 35 ವರ್ಷದಲ್ಲಿ ಬಾರ್ ಕೌನ್ಸಿಲ್ ಮೆಂಬರ್ ಆದೆ. ನಿಮ್ಮೆಲ್ಲರ ಆಶೀರ್ವಾದದಿಂದ ಬಾರ್ ಕೌನ್ಸಿಲ್ ಮೆಂಬರ್. ಅವತ್ತಿನ ದಿವಸ ನಾನು ಬಾದಾಮಿ ಬಾರ್ನ ಸದಸ್ಯರಿದ್ದೆ. ಆ ನಂತರ ನಾನು ಬಾಗಲಕೋಟೆ ಬಾರ್ನ ಸದಸ್ಯನಾಗಿ ನೇಮಕ ಮಾಡಿಕೊಂಡೆ. 2018ರಲ್ಲಿ ನಿಂತಾಗ ಇಡೀ ಬಾಗಲಕೋಟೆಯ ಇತಿಹಾಸವನ್ನ ಇಡೀ ರಾಜ್ಯದ 1,30,000 ಜನಕ್ಕೂ ಏನು ಬಾಗಲಕೋಟೆಯವರು ಎಷ್ಟು ಗಟ್ಟಿ ಅನ್ನೋದನ್ನ ನಾನು ತೋರ್ಲಿಕ್ಕೆ ತಾವೆಲ್ಲ ಅವಕಾಶ ಮಾಡಿಕೊಟ್ರಿ. ಅದೇ ರೀತಿಯಾಗಿ ಹೋದ ಸಾರಿ ನಮ್ಮ ಜಿಲ್ಲೆಯಲ್ಲಿ ಬಹಳ ಕಾಂಪಿಟೇಷನ್ ಇತ್ತು. ಈ ಸಾರಿ ನಮ್ಮ ಜಿಲ್ಲೆಯಲ್ಲಿ ಕಾಂಪಿಟೇಷನ್ ಸ್ವಲ್ಪ ಕಡಿಮೆ ಇದೆ ಹೋದ ಸಾರಿಗಿಂತ. ಅದೇ ರೀತಿಯಾಗಿ ಒಟ್ಟು ಮತದಾನದ ಒಂದು ಗೊಂದಲಗಳು ಮತದಾನದ ಬಗ್ಗೆ ಎರಡು ಮಾತಾಡಲಿಕ್ಕೆ ಇಚ್ಛೆ ಪಡ್ತೀನಿ ನಾನು. ಈಗಾಗಲೇ ಬಹಳ ಜನಕ್ಕೆ ಮಹಿಳೆಯರು ಪುರುಷರು ಬೇರೆ ಬೇರೆ ಮತದಾನದ ಪಟ್ಟಿ ಅಂತಿತ್ತು. ಈ ಸುಪ್ರೀಂ ಕೋರ್ಟ್ ಮತ್ತು ಬಾರ್ ಕೌನ್ಸಿಲ್ ಆಫ್ ಇಂಡಿಯಾ ಮತ್ತು ಹೈಪವರ್ ಕಮಿಟಿ ಅವರು ಹೇಳಿದ್ರು ಒಂದೇ ಬ್ಯಾಲೆಟ್ ಪೇಪರ್ ಅನ್ನೋದನ್ನು ನಿರ್ಣಯ ಮಾಡಿದ್ದಾರೆ. ಇವತ್ತು 155 ಜನ ನಾಮಿನೇಷನ್ ಮಾಡಿದ್ದಾರೆ. 155 ಜನ ನಿನ್ನೆ 4 ನಾಮಿನೇಷನ್ ವಿಡ್ರಾ ಇವತ್ತು ಒಂದು 6 ಆಗ್ಬೋದು. 145ರಿಂದ 50 ಜನ ಚುನಾವಣೆಯಲ್ಲೇ ಸ್ಪರ್ಧೆ ಮಾಡುವಂತ ವ್ಯಕ್ತಿಗಳಿದ್ದಾರೆ. ಅದರಲ್ಲಿ ನೀವು 1ರಿಂದ 23 ಓಟನ್ನು ಯಾರಿಗಾದ್ರೂ ಹಾಕ್ಬೋದು ನೀವು, ಮಹಿಳೆಯರು ಪುರುಷರಂತಿಲ್ಲ. 1ರಿಂದ 23 ಓಟ್ ಹಾಕ್ಬೇಕು. ಅದೇ ರೀತಿಯಾಗಿ ನೀವು ಪಾರ್ಕ್ ಮಾರ್ಕ್ ಹಾಕೋದಲ್ಲಿ, ಗುಂಡೆ ಹಾಕೋದಲ್ಲಿ, ಚಿಹ್ನೆಯನ್ನು ಹಾಕಿದ್ರೆ ಅದು ಇನ್ವ್ಯಾಲಿಡ್ ಆಗುತ್ತೆ ಓಟು. ಅದ್ರ ಜೊತೆಗೆ ಮಹಿಳೆಯರಿಗೊಂದು ಪುರುಷರಿಗೊಂದು ಅಂತ ಅವ್ರಿಗೊಂದು ನಮ್ಗೊಂದು ಓಟ್ ಹಾಕಿದ್ರೆ ಅದು ಇನ್ವ್ಯಾಲಿಡ್ ಆಗುತ್ತೆ. ಆ ದೃಷ್ಟಿಯೊಳಗ 1 2 3 4 ಅಂತ ಇಂಗ್ಲೀಷ್ನಲ್ಲಿ ಬರಲಿ, ಕನ್ನಡದಲ್ಲಿ ಬರಲಿ, ಇಂಗ್ಲೀಷ್ನಲ್ಲಿ ಬರಲಿ, ಇಲ್ಲ ರೋಮನ್ ಅಂಕಿಯಲ್ಲಿ ಬರಲಿ, 1ರಿಂದ 23 ಓಟ್ ಹಾಕಿದ್ರೆ ನಿಮ್ಮ ಓಟು ಯಾವ್ದಾದ್ರು ವ್ಯಕ್ತಿಗೂ ಹೋಗಿ ತಲುಪುತ್ತ. ಒಂದ್ ವೇಳೆ 4ರಿಂದ 5 ಓಟ್ ಹಾಕಿದ್ರೆ ಮತ್ತೆ ಪಟ್ಟಿ 5 ಜನ ಎಲಿಮಿನೇಷನ್ ಆದ್ರೆ ಅದು ಮತ್ತೆ ಇನ್ವ್ಯಾಲಿಡ್ ಆಗಿ ಮತ ಆಗತ್ತ. ನಿಮ್ಮನ್ನ ನಾನು ರಿಕ್ವೆಸ್ಟ್ ಮಾಡ್ಕೊಂತೀನಿ, ನಿಮ್ಮ ಜಿಲ್ಲೆಯವರೇ ಇದೇ ಬಾರ್ನ ಸದಸ್ಯರಾಗಿರೋದ್ರಿಂದ ಪ್ರಥಮ ಪ್ರಾಶಸ್ತ್ಯದ ಮತವನ್ನು ನನಗೆ ಕೊಡಿ. ಆ ನಂತರ ಇಡೀ 22 ಪ್ರಾಶಸ್ತ್ಯವನ್ನ ಒಳ್ಳೆ ವ್ಯಕ್ತಿ ಯಾರ್ದಾರ ಆ ಒಳ್ಳೆ ವ್ಯಕ್ತಿಗೆ ಕೊಡಬೇಕು ಅಂತ ಕೇಳ್ತಾ, ಅದೇ ರೀತಿಯಾಗಿ ಸಾಕಷ್ಟು ನನ್ನ ಮೇಲೆ ಅಲಿಗೇಷನ್ ಬಂದಿದ್ದು ಏನಪ್ಪಾ ಅಂದ್ರೆ, ಪ್ರಾಮಾಣಿಕವಾಗಿ ನಿಷ್ಠೆಯಿಂದ ಕೆಲಸ ಮಾಡ್ತಕ್ಕಂಥದ್ದು ಮಾಡಿದ್ರು. ಆಕ್ಚುಲಿ ಬಹಳ ಜನ ನಂಗೆ ಹೇಳಿದ್ರು, ಸಾಕಪ್ಪ ಅಧ್ಯಕ್ಷ ಆಗಿ ಬಿಟ್ಬಿಡು ಅಂತೇಳಿ. ಇವತ್ತು ಯಾರು ಹೇಳಿದ್ರು ಅವರ ನೀವು ಹೊಳ್ಳಿ ನಿಲ್ಬೇಕು ಗೆಲ್ಬೇಕು ಅನ್ನೋಂಥ ಮಾತನ್ನು ಹೇಳಿದ್ರು. ಆ ದೃಷ್ಟಿಯೊಳಗೆ ಇವತ್ತಿನ ದಿವಸ ನಿಮ್ಮೆಲ್ಲರ ಆಶೀರ್ವಾದದಿಂದ ನಾನು ಮತ್ತೆ ರಾಜ್ಯ ವಕೀಲ ಪರಿಷತ್ತಿಗೆ ನಾಮಿನೇಷನ್ ಮಾಡಿದ್ದೀನಿ. ಅದರ ಜೊತೆಗೆ ಇಡೀ ರಾಜ್ಯದಿಂದ ಒಳ್ಳೆ ಸ್ಪಂದನೆ ಆಗ್ತಾ ಇದೆ. ಆ ಸ್ಪಂದನೆಗೆ ನೀವೆಲ್ಲರೂ ಮಾರ್ಗದರ್ಶಿಗಳಾಗಬೇಕು. ಇವತ್ತಿನ ದಿವಸ ಬಹಳ ಜನ ನಾವು ಅನ್ಕೊಂತೀವಿ, ಮಿಟ್ಲಕೋಡು ಗೆಲ್ತಾರೆ ಬಿಡಿ, ಅವ್ರಿಗೆ ಅನುಭವ ಭಾಳ ಐತೆ, ಅನುಭವ ಭಾಳ ಐತೆ ಅಂತೇಳಿ. ಚುನಾವಣೆ ಅಂದ್ರೆ ನಂಬರ್ ಗೇಮ್ ಇದು. ನಂಬರ್ ಗೇಮ್ ಏನಾದ್ರೆ ಒಂದೊಂದು ಓಟನ್ನು ವ್ಯತ್ಯಾಸ ಆದ್ರೂ ಸಮಸ್ಯೆಗಳಾಗತ್ತೆ. ಬಟ್ ಇಲ್ಲಿ ಯಾವ ಚುನಾವಣೆಯಲ್ಲಿ ನಾನು 25 ಕ್ಯಾಂಡಿಡೇಟ್ನಲ್ಲಿ ಒಂದು ಕ್ಯಾಂಡಿಡೇಟ್ ಆಗಿ ಗೆದ್ದಿದ್ದೀನಿ. ಇವತ್ತು ನಾನು ಗೆಲ್ಬೇಕಾದ್ರೆ 18 ಕ್ಯಾಂಡಿಡೇಟ್ನಲ್ಲಿ ಒಂದು ಕ್ಯಾಂಡಿಡೇಟ್ ಆಗಿ ಗೆಲ್ಬೇಕು. 18 ಕ್ಯಾಂಡಿಡೇಟ್ನಲ್ಲಿ ಒಂದು ಗೆಲ್ಬೇಕು. ಯಾರೂ ಅನ್ಯತಾ ಭಾವಿಸಬಾರ್ದು, ಯಾಕಂದ್ರೆ ಅವರು ಎಕ್ಸ್ಪೀರಿಯನ್ಸ್ ಇದೆ ಗೆಲ್ತಾರ ಅನ್ನೋಂಥ ಬೇಡ. ನಿಮ್ಮಲ್ಲೊಂದು ಮನವಿಯನ್ನು ಮಾಡ್ಕೋತೀನಿ, ತಾವೆಲ್ಲರೂ ಓಟ್ ಹಾಕಿ ಗೆಲ್ತಾರ ಅಂತ ತಿಳ್ಕೊಬೇಡಿ. ದಯವಿಟ್ಟು ತಾವೆಲ್ಲರೂ ಸಹ ತಮಗೆ ಪರಿಚಯ ಇರ್ತಕ್ಕಂಥ ಪ್ರತಿಯೊಬ್ಬ ಇಡೀ ರಾಜ್ಯದಲ್ಲಿರ್ತಕ್ಕಂಥ ವಕೀಲರಿಗೆ ಒಂದು ಫೋನ್ ಮುಖಾಂತರ ಆಗಲಿ, ಸೋಷಿಯಲ್ ಮೀಡಿಯಾ ಮುಖಾಂತರ ಆಗಲಿ, ಅಥವಾ ತಮ್ಮ ವಾಟ್ಸಾಪ್ ಮುಖಾಂತರ ಆಗಲಿ, ನಮ್ಮ ಮಿಡ್ಲುಕೊಡೋರು, ನಮ್ಮ ಜಿಲ್ಲೆಯವರು, ನಮ್ಮ ಬಾರ್ನವರು, ನಮ್ಮ ಕುಟುಂಬದ ಸದಸ್ಯರು ನಿಂತಿದಾರ, ನೀವು ಒಂದು ಪ್ರಿಫರೆನ್ಸ್ ಅಲ್ಲಿ ಓಟ್ ಕೊಡ್ರಿ ಅಂತ ಹೇಳ್ರಿ. ಲಾಸ್ಟ್ ಟೈಮು 17ನೇ ಓಟು ಕೌಂಟ್ ಆಗಿದೆ ಕ್ಯಾಂಡಿಡೇಟ್ಗೆ ಎಲಿಮಿನೇಷನ್ ಪ್ರೊಸೆಸ್ ಬಂದಾಗ. ಇವತ್ತು 145 ಜನ ನಿಂತಾಗ ನೀವು 23 ಓಟ್ ಹಾಕಿದ್ರೆ ಒಬ್ರು ಇಲ್ಲ ಒಬ್ರಿಗೆ ಕೌಂಟ್ ಆಗತ್ತೆ. ದಯವಿಟ್ಟು 23 ಓಟನ್ನು ಹಾಕ್ಬೇಕು. ಯಾರೂ ಸಹ ಪಾಸ್ ಮಾರ್ಕನ್ನ, ಗುಂಡಿಯನ್ನ, ಸಟಿಕ್ ಚಿಹ್ನೆ ಹಾಕ್ಬಾರ್ದು. ಕನ್ನಡ, ಇಂಗ್ಲಿಷ್, ಹಿಂದಿ, ರೋಮನ್ ಅಂಕಿ ನಾಲ್ಕರಲ್ಲಿ 1 2 3 4 ಹಾಕ್ಬೇಕಂತ ಕೇಳ್ಕೊತಾ ಇದ್ದೀನಿ. ಅದರ ಜೊತೆಗೆ ಮುಂದಿನ ಒಂದು
ಪ್ರಣಾಳಿಕೆಯನ್ನು ನಮ್ಮ ಚೌಕಿಮಠ ಅವರು ಹೇಳಿದ ಪ್ರಕಾರ
ಸಮ್ಮೇಳನವನ್ನು ಉತ್ತರ ಕರ್ನಾಟಕದಲ್ಲಿ ಆಸೆ ಇತ್ತು ಮತ್ತು ಬಾಗಲಕೋಟೆಯಲ್ಲಿ ಮಾಡ್ಬೇಕಂತೇಳಿ ನಾವು ಅಪೇಕ್ಷೆ ಪಟ್ಟು ಬಟ್ ನಾವು ರಾಜಕಾರಣಿಗಳ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡಾಗ ರೂಮಿನ ಸ್ವಲ್ಪ ಸಮಸ್ಯೆ ಆಗತ್ತೆ ಅಂದಾಗ ನಾವು ಹುಬ್ಬಳ್ಳಿಯಲ್ಲಿ ಮಾಡ್ಬೇಕಂತ ವಿಚಾರ ಮಾಡಿದ್ವಿ.
ಮಾಡಬೇಕು ಅಂತೇಳಿ ನಮ್ಮ.
ಮುಂದಿನ ದಿನದಲ್ಲಿ ರಾಜ್ಯದ ಒಂದು ಸಮ್ಮೇಳನವನ್ನು ಮಾಡ್ತೀವಿ. ಅದರ ಜೊತೆಗೆ ಇವತ್ತಿನ ದಿವಸ ನೀವು ನೋಡಿರ್ಬೋದು, ವೋಟರ್ ಲಿಸ್ಟ್ ಮಿಲ್ಕೋಡ್ರೆ ಏನ್ ಮಾಡಿದ್ರೆ ಅಂತ ನೀವು ಪ್ರಶ್ನೆ ಮಾಡ್ಬೋದು. ಇವತ್ತಿನವರೆಗೂ ನಮ್ಮ ವೋಟರ್ ಲಿಸ್ಟ್ನಾಗ ಜಿಲ್ಲೆ ಯಾವ್ದಂದ್ರೆ ಬಿಜಾಪುರ ಅಂತ ಹೇಳಿ. ಮೊದಲು ಯಾರು ವೋಟರ್ ಲಿಸ್ಟ್ ಇದ್ದಾರ ಅದೆಲ್ಲ ಬದಲಾವಣೆ ಆಗ್ಬೇಕಾಗಿದೆ, ಅಮೂಲಾಗ್ರ ಬದಲಾವಣೆ ಆಗ್ಬೇಕಾಗಿದೆ. ಅದ್ರ ಜೊತೆ ನಮ್ಮ ಬಾರ್ ಕೌನ್ಸಿಲ್ ಇರ್ತಕ್ಕಂಥ ಸ್ಟಾಫ್ ಒಂದೊಂದು ಸೆಕ್ಷನ್ದಲ್ಲಿ 25 ವರ್ಷ ಇದ್ರು ಅವರು. ನಾನು ಅಧ್ಯಕ್ಷ ಆದ್ಮೇಲೆ ಎಲ್ಲ ಸೆಕ್ಷನ್ಗೂ ಚೇಂಜ್ ಮಾಡಿದೆ. ಒಂದು ಸೆಕ್ಷನ್ 100ಕ್ಕೆ 100 ಸೆಕ್ಷನ್ ಅನ್ನು ಚೇಂಜ್ ಮಾಡಿದೆ, ಅತಿ ಬದಲಾವಣೆಯನ್ನ. ಅದ್ರ ಜೊತೆಗೆ ವೆಲ್ಫೇರ್ ಫಂಡ್ ಅನ್ನು ಸಹ ನಿಮ್ಗೆ ಟಿಕೆಟ್ ನಂಬರ್ ಹಾಕುವಂತ ವ್ಯವಸ್ಥೆ ಮಾಡಿದ್ವಿ. ಅದ್ರ ಜೊತೆಗೆ ಆನ್ಲೈನ್ ಅಲ್ಲಿ ನಿಮ್ಗೆ ಅಮೌಂಟ್ ಅನ್ನು ಕಟ್ಟುವಂತ ವ್ಯವಸ್ಥೆ ಮಾಡಿದ್ವಿ. ಅದ್ರ ಜೊತೆಗೆ ಇಡೀ ರಾಜ್ಯದಲ್ಲಿ ಓನ್ಲಿ ಜುಡಿಷಿಯಲ್ ಮಾತ್ರ ಧ್ವಜಾರೋಹಣ ಮಾಡುವಂತ ವ್ಯವಸ್ಥೆ ಇತ್ತು. ನಾವು ಆಯ್ಕೆ ಆಗೋಕ್ಕಿಂತ ಪೂರ್ವದಲ್ಲಿ ನಾವು ಆಯ್ಕೆ ಆದ್ಮೇಲೆ ಚಿಂತನೆ ಮಾಡಿದ ಮೇಲೆ ನಾವು ರಿಕ್ವೆಸ್ಟ್ ಮಾಡ್ಕೊಂಡ್ವಿ ಮುಖ್ಯ ನ್ಯಾಯಮೂರ್ತಿಗಳಿಗೆ ಮತ್ತು ಸರ್ಕಾರಕ್ಕೆ, ಪ್ರತಿ ನಮ್ಮ ವಕೀಲ ಸಂಘದ ಮುಂದೆ ಒಂದು ಧ್ವಜಾರೋಹಣ ಆಗ್ಬೇಕಂದಾಗ ಇವತ್ತಿನ ದಿವಸ ನಾವು ಆಯ್ಕೆ ಆದ ನಂತರ ವಕೀಲ ಸಂಘದ ಮುಂದೆ ನಾವು ಇಂಡಿಪೆಂಡೆಂಟ್ ಧ್ವಜಾರೋಹಣ ಮಾಡ್ತಾ ಇದೀವಿ. ಅದ್ರ ಜೊತೆಗೆ ಒಮ್ಮೊಮ್ಮೆ ನಮ್ಮ ವಕೀಲರಿಗೆ ಏನಾದ್ರು ಅನಾರೋಗ್ಯ ಆಗ್ಬೇಕಾದ್ರೆ ಆಸ್ಪತ್ರೆ ಸ್ವಲ್ಪ ತೊಂದರೆ ಆಗತ್ತೆ ಅನ್ನೋಂಥ ಮಾತನ್ನು ಕೇಳ್ಕೊಂಡು ಕರೋನಾ ಬಂದಾಗ ಡಾಕ್ಟರ್ ಸುಧಾಕರ್ ಅವ್ರನ್ನ ಕರೆದು ನಾವು ಕರೋನಾ ಲಸಿಕೆಯನ್ನು ಇಡೀ ರಾಜ್ಯದಲ್ಲಿ
ಒಂದು ಮನವಿ ಕೊಟ್ವಿ, ನೀವು ಕೋರ್ಟ್ನಾಗ
ನೀವು ಆಸ್ಪತ್ರೆ
ಆಸ್ಪತ್ರೆಯನ್ನು ಪ್ರಾರಂಭಿಸಬೇಕು ಅಂತ
ಕೇಳ್ಕೊಂಡಾಗ ಅವತ್ತಿಂದ ಅವತ್ತೇ ಅವರು ಅಲ್ಲಿ ಅವಕಾಶ ಮಾಡಿಕೊಟ್ರು. ಇವತ್ತಿನ ದಿವಸ ನಮ್ಗೇನಾದ್ರು BP ಅಥವಾ ಶುಗರ್ ಏನಾದ್ರು ಎಮರ್ಜೆನ್ಸಿ ನಾವು ಚೆಕ್ ಮಾಡ್ಕೊಳ್ಳುವಂತ ವ್ಯವಸ್ಥೆಯನ್ನು ಇಡೀ ರಾಜ್ಯದಲ್ಲಿ ಜಿಲ್ಲಾ ಪ್ಲೇಸ್ನಲ್ಲಿ ಒಂದು ತುರ್ತು ಚಿಕಿತ್ಸಾ ಕೇಂದ್ರವನ್ನು ಪ್ರಾರಂಭ ಮಾಡಿದ್ದಾರೆ.
ಹೇಳ್ಬೇಕಂದ್ರೆ.
ಇದರ ಜೊತೆಗೆ ನಮ್ಗೆ ಇನ್ನೊಂದು ಆಗ್ರಹ ಇದೆ. ಇವತ್ತಿನ ದಿವಸ ನಾವು ಪೋಸ್ಟ್ ಬೇಕಂದ್ರೆ ಹೊರಗೆ ಹೋಗುವಂತ ವ್ಯವಸ್ಥೆ ಇದೆ. ಯಾಕಂದ್ರೆ 100ಕ್ಕೆ 90% ನಾವು ಪೋಸ್ಟ್ ಅನ್ನು ನಮ್ಮ ವಕೀಲರ ಸಂಘದಲ್ಲಿ ಇರಬೇಕು ಮತ್ತು ವಕೀಲರ ಒಂದು ಕಾಂಪೌಂಡ್ ನಲ್ಲಿ ಇರಬೇಕು ನ್ಯಾಯಾಂಗದಲ್ಲಿ ಅಂತ ಕೇಳ್ಕೊತೀವಿ. ಆ ಪೋಸ್ಟ್ ಆಗುವಂತ ವ್ಯವಸ್ಥೆ ಮಾಡ್ತೀನಿ. ಅದರ ಜೊತೆಗೆ ಇವತ್ತಿನ ದಿವಸ ಹಣಕಾಸಿನ ಒಂದು ವ್ಯವಸ್ಥೆ ಇದ್ದಾಗ ನಾವು ಎಲ್ಲರೂ ಹೊರಗಡೆ ಹೋಗುವಂತ ವ್ಯವಸ್ಥೆ ಬಹಳ ಇದೆ. ಇನ್ನು ಮುಂದಿನ ದಿನಮಾನದಲ್ಲಿ ಈಗಾಗಲೇ ಕರ್ನಾಟಕ ಉಚ್ಚ ನ್ಯಾಯಾಲಯ ಕೆಲವೊಂದಿಷ್ಟು ಡಿಸ್ಟ್ರಿಕ್ಟ್ ನಲ್ಲಿ ವಕೀಲರ ಪ್ರಿಮೈಸಸ್ ನಲ್ಲೇ ಬ್ಯಾಂಕ್ಗಳಿದೆ. ಮುಂದಿನ ದಿನಮಾನದಲ್ಲಿ ಆ ಬ್ಯಾಂಕ್ ಅನ್ನು ಮಾಡುವಂತ ವ್ಯವಸ್ಥೆ ಮಾಡ್ತೀವಿ. ಅದರ ಜೊತೆಗೆ ಜನ ಔಷಧಿ ಕೇಂದ್ರ ಇವತ್ತಿನ ದಿವಸ ನಮ್ಮ ವಕೀಲ ಸಂಘದಲ್ಲಿ ಸಿಗುವಂತ ವ್ಯವಸ್ಥೆ ಮಾಡ್ತೀವಿ. ಅದರ ಜೊತೆಗೆ ನಾನು ಇವತ್ತಿರ್ತಕ್ಕಂಥ ಅಧ್ಯಕ್ಷರು, ಕಾರ್ಯದರ್ಶಿ, ಪದಾಧಿಕಾರಿಗಳು ರಿಕ್ವೆಸ್ಟ್ ಮಾಡ್ಕೊತೀನಿ, ಮುಂದಿನ ದಿನಮಾನದಲ್ಲಿ ನೀವು ಪಾಸ್ಪೋರ್ಟ್ ಮತ್ತು RC book ಕೊಡುವಂತ ವ್ಯವಸ್ಥೆ ನೀವು ಮಾಡಿದ್ರೆ RTO ಅವರು ಮತ್ತು ಪೋಸ್ಟ್ ಆಫೀಸರ್ ಇಲ್ಲೇ ಬಂದು ಪಾಸ್ಪೋರ್ಟ್ ಅನ್ನು ಕೊಡುವಂತ ವ್ಯವಸ್ಥೆ ನಮ್ಮ ವಕೀಲರಿಗೆ ಮತ್ತು ಲೈಸೆನ್ಸ್ ಅನ್ನು ವಿತರಣೆ ಮಾಡುವಂತ ವ್ಯವಸ್ಥೆ ಮಾಡ್ತೀವಿ. ಅದರ ಜೊತೆಗೆ ನಮ್ಮ ಏನು ಅಧ್ಯಕ್ಷ ಹೇಳಿದಾರ ಆ ಪ್ರಕಾರ ಕಾನೂನು ಕಾರ್ಯಾಗಾರವನ್ನ ನಾವು ಸಾಕಷ್ಟು ಹಿಂದಿದ್ದಂತ ಅಧ್ಯಕ್ಷರ ಹತ್ರ ಮಾಡಿದ್ವಿ. ರಾಜ್ಯ ವಕೀಲರ ಪರಿಷತ್ನಲ್ಲಿ ಒಂದು ದಿವಸಕ್ಕೆ 20,000 ರೂಪಾಯಿ ಕೊಡ್ಲಿಕ್ಕೆ ಪ್ರಾವಿಷನ್ ಇದೆ. ನೀವು ಒಳ್ಳೆ ಎಕ್ಸ್ಪರ್ಟ್ ಅನ್ನು ಕಳಿಸಿಕೊಡುವಂತ ಪ್ರಾವಿಷನ್ ಇದೆ. ನೀವು ಎನಿ ಟೈಮ್ ಕಾರ್ಯಕ್ರಮ ಮಾಡಿದ್ರೆ ನಮ್ಮ ರಾಜ್ಯ ವಕೀಲ ಪರಿಷತ್ತಿನ ಒಂದು ಜಿಲ್ಲೆಗೆ ಒಂದು ಸಾರಿ ಕೊಡ್ಲಿಕ್ಕೆ ಅವಕಾಶ ಇದೆ. 5 ದಿವಸ ಮಾಡಿದ್ರೆ 1 ಲಕ್ಷ ಕೊಡುವಂತ ವ್ಯವಸ್ಥೆ ಇದೆ, ನಾವು ಕೊಡ್ತೀವಿ. ಅದ್ರ ಜೊತೆಗೆ ಇನ್ನೂ ಹೆಚ್ಚು ಬೇಕಂದ್ರೂ ಸಹ ನನ್ನ ವೈಯಕ್ತಿಕವಾಗಿ ನಾನು ಮಾಡ್ತೀನಿ. ಈಗಾಗಲೇ ಒಂದ್ ಕಡೆ ವಿರೋಧ ಬಂದಾಗ ನಾನು ಬಾದಾಮಿ ತಾಲೂಕಿನಲ್ಲಿ ನ್ಯಾಯಮಿತ್ರ ಶಿಬಿರವನ್ನು ಮಾಡಿದ್ದೀನಿ. ಸುಮಾರು 10 ನ್ಯಾಯಮಿತ್ರ ಶಿಬಿರದಲ್ಲಿ ಇಡೀ ರಾಜ್ಯದಿಂದ ಅದರ ಜೊತೆ ನಾನು 10 ನ್ಯಾಯಮಿತ್ರ ಶಿಬಿರಗಳನ್ನು ಮಾಡಿದ್ದೀನಿ. ಇವತ್ತಿನ ದಿವಸ ನಮ್ಮ ಬಾರ್ನವರಂತ ರವೀಂದ್ರ ಹಾವರ್ಗಿ ಅವರಾತು ಇಡೀ ರಾಜ್ಯದಲ್ಲಿ ಆ ಶಿಬಿರದಲ್ಲಿ ಪಾಲ್ಗೊಂಡಂತ 100 ಜನ ನ್ಯಾಯಾಂಗ ಇಲಾಖೆಯಲ್ಲಿ APP ಮತ್ತು ಸರ್ಕಾರಿ ವಕೀಲರಾಗಿ ಕೆಲಸ ಮಾಡ್ತಿದ್ದಾರೆ. ಇನ್ನು 900 ಜನ ಅವರು ವಕೀಲರಾಗಿ, ಒಳ್ಳೆಯ ವಕೀಲರಾಗಿ ಕೆಲಸ ಮಾಡ್ತಿದ್ದಾರೆ. ಹೋದ ಸಾರಿ ಸಾಕಷ್ಟು ಜನ ನನ್ನನ್ನ ಕೆಡವಬೇಕು ಅನ್ನುವಂತ ಮಾತಲ್ಲಿತ್ತು, ಸೋಲಿಸಬೇಕು ಮಿಟ್ಲುಕೊಂಡು ಅಂತೇಳಿ. ಆ ಏನ್ ನಮ್ಮಲ್ಲಿ ಶಿವಮೊಗ್ಗಕ್ಕೆ ಬಂದವರಲ್ಲ, ಅವರು ತನು ಮನವನ್ನು ಕೊಟ್ಟು ಓಟ್ ಹಾಕಿನಿ ನನ್ನನ್ನು ಮತ್ತೆ ಆಯ್ಕೆ ಮಾಡಿದ್ರು. 2018ರಲ್ಲಿ ನಿಂತಾಗ ಬಹಳ ಜನ ಮೆಟ್ಲು ಕೊಡೋರು ಸಾಕು ಅನ್ನುವಂಥದ್ದಿತ್ತು. ಈ ಸಾರಿ ನನ್ನನ್ನು ಸಸ್ಪೆಂಡ್ ಮಾಡಿದ ಮೇಲೆ ಅನುಕಂಪ ಇಡೀ ರಾಜ್ಯ ತುಂಬಾ ಜಾಸ್ತಿ ಆಗಿದೆ, ನೀವು ಬರಲೇಬೇಕು ಅನ್ನುವಂಥದ್ದು. ಮತ್ತು ಕೆಲವೊಂದಿಷ್ಟು ಬಾರ್ನವರು ಇವತ್ತರೆಗೂ ಕಾಮನ್ ಬೈಲಾದಲ್ಲಿ ಬಂದಿದ್ದಿಲ್ಲ. ನಾನು ಬಂದ ಮೇಲೆ ಒಂದು ನೋಟಿಸ್ ಕೊಟ್ಟ ಮೇಲೆ, ಶೋಕಾಸ್ ನೋಟಿಸ್ ಕೊಟ್ಟ ಮೇಲೆ ಕಾಮನ್ ಬೈಲಾದಲ್ಲಿ ಬಂದ್ರು. ಅದರ ಜೊತೆಗೆ ಸಾಕಷ್ಟು ಕೆಲಸ ಕಾರ್ಯಗಳನ್ನ ನೀವೇನು ಮತ ಹಾಕಿರಿ ಆ ಮತದ ಪ್ರಾಮಾಣಿಕತೆಯಿಂದ ನಾನು ಇಡೀ ರಾಜ್ಯದಲ್ಲಿ ಸಾಕಷ್ಟು ಕೆಲಸ ಮಾಡಿದೀವಿ. ನನ್ನ ನಂಬರ್ ನಿಮ್ ಕಡೆ ಎಲ್ಲಾ ಕಡೆ ಐತೆ ಅಂತ ತಿಳ್ಕೊತೀನಿ, ಇಲ್ಲ ಅಂದ್ರೆ ನನ್ನ ನಂಬರ್ ಬರ್ಕೊಳ್ಳಿ, 8544696. ನೀವು ಏನು ಕೆಲಸವನ್ನು ಹೇಳ್ತೀರಿ ವಾಟ್ಸ್ಆಪ್ ಮುಖಾಂತರ ಆಗಲಿ, ಫೋನ್ ಮುಖಾಂತರ ಆಗಲಿ, ನೀವೇ ಅಧ್ಯಕ್ಷರು ಅನ್ನುವಂಥ ವಿಚಾರವನ್ನು ಇಟ್ಕೊಂಡು ನಾನು ರಾಜ್ಯ ವಕೀಲ ಪರಿಷತ್ನಲ್ಲಿ ಕೆಲಸ ಮಾಡ್ತೀನಿ. ಅದರ ಜೊತೆಗೆ ಪದಾಧಿಕಾರಿಗಳಲ್ಲಿ ಒಂದು ಮನವಿ ಮಾಡ್ಕೊಂತೀನಿ ನಾನು. ಮುಂದಿನ ದಿನಮಾನದಲ್ಲಿ ವಕೀಲರ ಒಳಿತಿಗಾಗಿ ಏನಾದ್ರು ಆಗ್ಬೇಕಂದ್ರೆ ಒಂದು ರೆಸೊಲ್ಯೂಷನ್ ಅನ್ನು ಮಾಡಿ ಕಳಿಸಿದ್ರೆ ನಾವು ರಾಜ್ಯ ವಕೀಲ ಪರಿಷತ್ನಲ್ಲಿ ಅಜೆಂಡಾ ಇಟ್ಟು ಅಜೆಂಡಾದಲ್ಲಿ ಚರ್ಚೆ ಮಾಡಿ ಆ ಕೆಲಸ ಕಾರ್ಯಗಳು ಆಗ್ಲಿಕ್ಕೆ ನಾವು ಮಾಡ್ತೀವಿ. ಒಂದು ನಿಮ್ಗೆ ಇವತ್ತು ವಿಶೇಷತೆ ಹೇಳ್ಬೇಕಂದ್ರೆ ನಮ್ಮ ರಾಜ್ಯದ 2016ರಲ್ಲಿ ನಾವು ಅವಳಿ ಜಿಲ್ಲೆಯ ಸಮ್ಮೇಳನ ಮಾಡಿದ್ವಿ, ಬಾಗಲಕೋಟೆ ಬಿಜಾಪುರದ್ದು. ಕರೆಕ್ಟ್ ಆ ಸಮ್ಮೇಳನ ಮಾಡಿದಾಗ 7:30 8 ಗಂಟೆ ಆಗಿತ್ತು. ಇಡೀ ಇತಿಹಾಸದಲ್ಲಿ ರಾಜ್ಯ ವಕೀಲ ಪರಿಷತ್ತಿನ ಸದಸ್ಯರು ಅವತ್ತೇನ ಈಗ ಬಂದಿದ್ರಲ್ಲ ಅವರೆಲ್ಲರೂ ನೆನೆಸ್ತಾರ, ಬಾಗಲಕೋಟೆ ಜನರು ವಕೀಲರ ಕಾರ್ಯಕ್ರಮ ಅಂದ್ರೆ ಅತಿ ನಿಷ್ಠೆಯಿಂದ ಪ್ರಾಮಾಣಿಕತೆ ಇರ್ತಾರ ಮತ್ತು ಅಲ್ಲಿ ಒಂದು ದಿವಸನೂ ಎದ್ದು ಹೋಗಂಗಿಲ್ಲ ಅನ್ನುವಂಥ ಮಾತನ್ನು ಹೇಳಿದ್ರು. ಅವತ್ತಿನ ದಿವಸ ನಾವು ರಾಜ್ಯ ಅವಳಿ ಜಿಲ್ಲೆ ಸಮ್ಮೇಳನವನ್ನು ಮಾಡಿದ್ವಿ. ಸಮ್ಮೇಳನ ಮಾಡಿದಾಗ ಎಲ್ಲ ನ್ಯಾಯಮೂರ್ತಿಗಳು ಅಸೋಸಿಯೇಷನ್ ಮಾಡಿದ್ರು. ಬಾರ್ ಕೌನ್ಸಿಲ್ ಕಾರ್ಯಕ್ರಮದಲ್ಲಿ ಕಾರ್ಯಕ್ರಮ ಮುಗಿದಾಗ ಕೈ ಮುಗಿದು ಕೂರಿಸುವಂತ ವ್ಯವಸ್ಥೆ ಇತ್ತು. ಅವತ್ತಿನ ದಿವಸ ನಾವು ಯಾರೂ ಕೈ ಮುಗಿದಿಲ್ಲ, ಎಲ್ಲೂ ಸಹ ಕಾರ್ಯಕ್ರಮವನ್ನು ಕುಂತು ಆ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ವಿ. ಅದೆಲ್ಲ ಕ್ರೆಡಿಟ್ ನಿಮಗೂ ಸಲ್ಲುತ್ತ ಅನ್ನುವಂಥ ಮಾತನ್ನು ಹೇಳ್ತಾ ಇವತ್ತಿನ ದಿವಸ ಅತಿ ಚಿಕ್ಕ ವಯಸ್ಸಿನಲ್ಲಿ ನಾನು ರಾಜ್ಯ ವಕೀಲ ಪರಿಷತ್ತಿನ ಮಾಡಿದ ಶ್ರೇಯಸ್ಸು ಅದು ಬಾಗಲಕೋಟೆ ವಕೀಲರಿಗೆ, ಇಡೀ ಜಿಲ್ಲೆಯ ವಕೀಲರಿಗೆ ಮತ್ತು ಗದಗ ಬಿಜಾಪುರ ವಕೀಲರಿಗೆ ಸಲ್ಲಬೇಕಂತ ಹೇಳ್ತಾ ತಾವೆಲ್ಲರೂ ನನಗೆ ಮಾರ್ಗದರ್ಶಕರು ಅಂತ ನಾನು ಹೇಳ್ತಾ ಇದ್ದೀನಿ. ಅದರ ಜೊತೆ ನಾನು ಅಧ್ಯಕ್ಷನಾದ್ಮೇಲೆ ಸನ್ಮಾನ ಮಾಡಿದಲ್ಲಿ ಹೇಳ್ತಿದ್ದೆ, ಒಂದೇನಪ್ಪಾ ಅಂತಂದ್ರೆ ರಾಜ್ಯ ವಕೀಲ ಪರಿಷತ್ತಿನ ಅಧ್ಯಕ್ಷ ನಾನು 20% ಒಂದು ಸಿಗ್ನೇಚರು ಮಿಟ್ಲು ಕೂಡ ಮಾತ್ರ. ನೀವೇನು ಪ್ರೀತಿ ಕೊಡ್ತೀರಿ ನೀವೆಲ್ಲರೂ ಸಹ ರಾಜ್ಯ ವಕೀಲ ಪರಿಷತ್ತಿನ ಅಧ್ಯಕ್ಷರು ಅನ್ನುವಂಥ ಭಾವನೆಯನ್ನು ಇಟ್ಕೊಂಡು ನಾನು ಕೆಲಸ ಕಾರ್ಯಗಳನ್ನು ಮಾಡಿದ್ದೀನಿ. ಮುಂದಿನ ದಿನಮಾನದಲ್ಲೂ ನನ್ನ ಕೆಲಸ ಕಾರ್ಯಗಳನ್ನು ಮಾಡ್ಲಿಕ್ಕೆ ತಾವೆಲ್ಲರೂ ಹೆಚ್ಚಿನ ಶಕ್ತಿಯನ್ನು ಕೊಡಬೇಕು. ಅದರ ಜೊತೆಗೆ ಬಹಳ ಜನ ಏನಂತಾರಂದ್ರೆ ನಮ್ಮದಿಲ್ರಿ ಬಹಳ ಬಡವರು ನಾವು ಇಲ್ಲಿ ಕೇಸ ಇಲ್ಲ ಅಂತಾರ. ಆ ಭಾವನೆ ಬೇಡ. ಇವತ್ತಿನ ದಿವಸ ಸೋಷಿಯಲ್ ಮೀಡಿಯಾ ಬಹಳ ಫಾಸ್ಟ್ ಆಗಿದೆ. ಆ ಸೋಷಿಯಲ್ ಮೀಡಿಯಾ ತಕೊಂಡು ನಾವು ಹೋಗ್ತಾ ಇಲ್ಲ. ಇವತ್ತು ಸುಪ್ರೀಂ ಕೋರ್ಟ್ ಆಗಲಿ, ಕರ್ನಾಟಕ ಉಚ್ಚ ನ್ಯಾಯಾಲಯ ಆಗಲಿ, ಕನ್ಸ್ಯೂಮರ್ ಕೋರ್ಟ್ ಆಗಲಿ, ನಾವು ಇಲ್ಲೇ ಕುಂತು ಹಾಜರಾಗುವಂತ ವ್ಯವಸ್ಥೆ ಇವತ್ತ ಜೂಮ್ ಆ್ಯಪ್ನಿಂದ ಬಂದಿದೆ. ಅದನ್ನೆಲ್ಲರೂ ಪಡ್ಕೋಬೇಕು. ಮುಂದಿನ ದಿನಮಾನದಲ್ಲಿ ಪದಾಧಿಕಾರಿಗಳು ಲಾ ವರ್ಕ್ಶಾಪ್ ಮಾಡ್ತಂದ್ರೆ ತನು ಮನ ಧನ ಮೂರು ಕೊಟ್ಟು ನಿಮ್ಗೆ ಒಳ್ಳೆ ಎಕ್ಸ್ಪರ್ಟ್ ಅನ್ನ ನಾನು ಕಳಿಸಿ ಮಾಡ್ಕೊಡ್ತೀನಿ. ಅದರ ಜೊತೆಗೆ ಇವತ್ತಿನ ದಿವಸ ಕನ್ಸ್ಯೂಮರ್ ಆಕ್ಟ್ ನಲ್ಲಿ ತುಂಬಾ ಅನ್ಯಾಯ ಆಗ್ತದೆ ಬಹಳ ಜನಕ್ಕೆ. ಕನ್ಸ್ಯೂಮರ್ ಆಕ್ಟ್ ಕಡೆ ನಾವು ಹೆಚ್ಚಿಗೆ ಕೊಟ್ಟು ನಮ್ಮ ಪ್ರೊಫೆಷನ್ ಅನ್ನ ಇಂಪ್ರೂವ್ಮೆಂಟ್ ಮಾಡ್ಕೊಂತ ಹೇಳ್ತಾ ಇವತ್ತಿನ ದಿವಸ ನಮ್ಮ ವಕೀಲ ಸಂಘದ ಸರ್ವ ಪದಾಧಿಕಾರಿಗಳಿಗೂ ಹಾಗೂ ಎಲ್ಲ ವಕೀಲರಿಗೂ ನನಗೆ ನಾಲ್ಕು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟದಕ್ಕಾಗಿ ಅಭಿನಂದಿಸಿ, ಅದರ ಜೊತೆಗೆ ತಾವು ಮುಂದಿನ ಚುನಾವಣೆಯಲ್ಲಿ ತಮ್ಗೆ ಎಷ್ಟು ಜನ ಪರಿಚಯ ಅದಾರ ಅವ್ರಿಗೆಲ್ಲರಿಗೂ ಒಂದು ಮನವಿಯನ್ನು ಮಾಡ್ಕೋಬೇಕು, ಮಿಟ್ಲುಕೋಡ್ರಿಗೆ ಒಂದು ವೋಟ್ ಪ್ರಿಫರೆನ್ಸ್ ಕೊಡ್ರಪ್ಪ ಅಂತೇಳಿ. ಹಂಗೆ ನೀವು ಮನವಿಯನ್ನು ಮಾಡ್ಕೊಂಡ್ರೆ ಮಾತ್ರ ನಮ್ ಗೆಲುವು ನಿಶ್ಚಿತ. ಇಲ್ಲಪ್ಪ ಮಿಟ್ಲುಕೋಡಿಗೆ ಅನುಭವ ಐತಿ, ನಾವು ವೋಟ್ ಹಾಕಿ ಆರಾಮಿರ್ತೀವಿ ಅಂತಂದ್ರೆ ಗೆಲುವು ನಿಶ್ಚಿತ ಅಲ್ಲ, ಅನಿಶ್ಚಿತ, ಏನಾಗುತ್ತೋ ಗೊತ್ತಿಲ್ಲ. ಒಂದೊಂದು ಓಟು ಎಲಿಮಿನೇಷನ್ ಪ್ರೊಸೆಸ್ ಇರುತ್ತೆ, ವ್ಯತ್ಯಾಸಗಳಾಗ್ಬೋದು. ಆ ದೃಷ್ಟಿಯೊಳಗೆ ನಿಮ್ಗೆಲ್ಲರೂ ಕೈ ಮುಗಿದು ಕೇಳ್ತೀನಿ, ಪ್ರತಿಯೊಬ್ಬರು ಒಂದು ಮತವನ್ನು ಕೊಡುವಂತ ವ್ಯವಸ್ಥೆಯನ್ನು ಮಾಡಬೇಕು. ಅದರ ಜೊತೆಗೆ ತಮ್ಮ ಪರಿಚಯ ಇರ್ತಕ್ಕಂಥ ಎಲ್ಲ ವಕೀಲರಿಗೂ ಹೇಳಿ ಮತವನ್ನು ಹಾಕಿಸ್ಬೇಕು ಅನ್ನುವಂಥ ಮಾತನ್ನು ಹೇಳ್ತಾ, ನಮ್ಮ ಮೂರು ಜಿಲ್ಲೆಯಲ್ಲಿ ಯಾವುದೇ ಕಂಪ್ಲೇಂಟ್ಗಳು ಬಂದರೂ ಸದ್ಯಕ್ಕೆ ನಾವು ಎಂಟರ್ಟೈನ್ ಮಾಡಿಲ್ಲ. ಬಹಳ ಜನ ನಮಗೆ ಏನ್ ಮಾಡಿದ್ರಿ ಅಂತ ಕೇಳ್ತಾರ. ಕೇಳಿ ಮಾಡಿದ್ರೆ ನಾವು ಅವ್ರಿಗೆ ಹೇಳಿಲ್ಲ ಏನ್ ಮಾಡಿದ್ವಿ ಸದ್ಯಕ್ಕೆ. ಕಂಪ್ಲೇಂಟ್ ಬಂದ್ರು ಸದ್ಯಕ್ಕೆ ಅವ್ರ ಸ್ವಭಾವ ನಮಗೆ ಗೊತ್ತೈತೆ ಅಂತೇಳಿ ಅದನ್ನ ಅಲ್ಲಿಂದ ಅಲ್ಲೇ ಮುಗಿಸುವಂತ ವ್ಯವಸ್ಥೆ ಮಾಡಿದ್ವಿ. ಇವತ್ತು ಮೂರು ಜಿಲ್ಲೆಯಲ್ಲಿ ಯಾವುದೂ ಒಂದು ವಕೀಲರ ಮೇಲೂ ಆಕ್ಷನ್ ಆಗಿದ್ದು ಬಹಳ ಕಡಿಮೆ, ಒಂದ್ ಎರಡು ಮಾತ್ರ ಅವ್ರ ಡಾಕ್ಯುಮೆಂಟ್ಸ್ ಇದ್ದಾಗ ಮಿಸ್ಕಂಡಕ್ಟ್ ಬಗ್ಗೆ ದಿನಾ ಪಕ್ಷ ಮತ್ತು ಅವ್ರ ಫೀಸಿಂದ ಆ ಅರ್ಜಿ ಬರ್ತಾವೆ 3 ದಿನ ಸೇರಿದರೆ. ಆ ಎಲ್ಲ ಅರ್ಜಿಗಳನ್ನು ನಾನು ನಿಮ್ಮ ನಜರಿಗೆ ತಂದಾಗ ನಾನು ಮಾಡಿನ ಅಂತ ಹೇಳಾದ್ರೆ ಅವ್ರು ಮುಗಿಸುವಂಥ ವ್ಯವಸ್ಥೆಯನ್ನು ಮಾಡಿದೆ. ಅದರ ಜೊತೆಗೆ ಕೆಲವು ಮಟ್ಟಿಗೆ ನಮ್ಮ ಜಿಲ್ಲೆಯವ್ರು ಹೋದಾಗ ಒಂದೊಂದು ಟೈಮಾಗ ಭಾಳ ಟೈಮ್ ಆಗಿದೆ ಅನ್ನುವಂಥ ಮಾತನ್ನು ಹೇಳಿ ನಮ್ಮ ಸ್ಟಾಫ್ನವರು ನೆಕ್ಸ್ಟ್ ಟೈಮ್ ಬರ್ರಿ ಅಂದಾಗೂ ಸಹ ಅದು ನಮ್ಮ ಜಿಲ್ಲೆಯಿಂದ ಮಾಡಲೇಬೇಕು ಅನ್ನುವಂಥ ಮಾತನ್ನು ಹೇಳಿದ್ದೀನಿ. ಬಾಗಲಕೋಟೆ ಮತ್ತು ವಿಜಯಪುರ ಜಿಲ್ಲೆಯವರು ಯಾರೇ ಹೋದ್ರು ಸಹ ಮುತ್ತಲಕೋಟೆ ಫೋನ್ ತಂದಾಗ ನೋಡ್ಕೋಬೇಕು ಅಂತೇಳಿ ನಮ್ಮ ಸ್ಟಾಫ್ನವ್ರಿಗೆ ಇನ್ಸ್ಟ್ರಕ್ಷನ್ ಕೊಟ್ಟದ್ರಿಂದ ಯಾರೇ ಹೋದ್ರು ಸಹ ಅವ್ರ ಕೆಲಸ ಕಾರ್ಯಗಳನ್ನ ಮಾಡಿಕೊಟ್ಟಿದ್ದಾರೆ. ಮುಂದಿನ ದಿನಮಾನದಲ್ಲಿ ನೀವೇನು ನನಗೆ ಮಾರ್ಗದರ್ಶನ ಮಾಡ್ತೀರಿ, ಆ ಮಾರ್ಗದರ್ಶನ ಕೆಲಸ ಕಾರ್ಯಗಳು ಮಾಡ್ಲಿಕ್ಕೆ ನಾನು ಸದಾ ಸಿದ್ಧನಿದ್ದೀನಿ. ತಾವೆಲ್ಲರೂ ಸಹ ನನ್ನ ಪ್ರಥಮ ಪ್ರಾಶಸ್ತ್ಯದ ಮತವನ್ನು ಹಾಕುವ ಜೊತೆಗೆ ನಮಗೆ ಪರಿಚಯ ಇರ್ತಕ್ಕಂಥ ಎಲ್ಲ ವಕೀಲರಿಗೂ ರಿಕ್ವೆಸ್ಟ್ ಮಾಡ್ಕೊಂಡು ಅವ್ರ ಮತವನ್ನು ಹಾಕಿಸ್ಬೇಕು, ತಮ್ಮ ಸೇವೆಯನ್ನ ಮಾಡಲು ಅವಕಾಶ ಮಾಡಿಕೊಡ್ಬೇಕಂತ ಹೇಳ್ತಾ ನನಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ವಂದಿಸ್ತಾ ನಾನು ಮಾತನ್ನು ಮುಗಿಸ್ತೀನಿ. ಧನ್ಯವಾದ.
ನಮ್ಮ ಬಾಗಲಕೋಟೆ ವಕೀಲರ ಸಂಘದ ಅಧ್ಯಕ್ಷರಾದ ಶ್ರೀ ಬಸವರಾಜ್ ಜಿ ಗದ್ದಿ ಸರ್ ಅವರು ಮಾತಾಡಬೇಕಂತ ಕೇಳ್ಕೊತೀನಿ.
ಇನ್ನೊಂದು ನಮ್ಮ ವಕೀಲರ ಎಲ್ಲರಲ್ಲಿ ಒಂದು ಮನವಿ, ನಮ್ಮಲ್ಲಿ ಇನ್ನೊಬ್ರು ಬಗಲಿ ಅಂತ ನಮ್ಮ ಬಾರ್ನಿಂದ ನಿಂತಿದ್ದಾರೆ. ಯಾಕಂದ್ರೆ ನಾನು ಆಗಲೇ ಮಾತಿನಾಗ ಬಂತ ಅವರು ನಮ್ಮವರೇ, ಅವರು ನಮ್ಮ ಬಾರ್ನ ಸದಸ್ಯರೇ. ಇವರಿಗೆ ಒಂದನೇ ಪ್ರಾಶಸ್ತ್ಯ ಕೊಟ್ರೆ ಅವ್ರಿಗೆ ಎರಡನೇದು ಕೊಡ್ರಿ, ಅವ್ರಿಗೆ ಒಂದನೇದು ಕೊಟ್ರೆ ಇವ್ರಿಗೆ ಎರಡನೇ ಪ್ರಾಶಸ್ತ್ಯ ಕೊಡ್ರಿ ಅಂತ ತಮ್ಮಲ್ಲಿ ಕಳಕಳಿ ವಿನಂತಿ. ಅಲ್ರಿ, ಈಗ ಇಬ್ರು ನಿಂತಾರ ನಮ್ಮ ಬಾರ್ಲಿಂದ, ಬಗಲಿ ಅಂತ ಒಬ್ರು ನಿಂತಾರ. ಆಗಲೇ ನನ್ನ ಮಾತಿನಾಗ ನೆನಪಾಗಲಿಲ್ಲ, ಹೇಳಿಲ್ಲ. ಒಂದ್ ವೇಳೆ ಇಬ್ರು ನಾವು ಜಕ್ಕೊಂಡು ಹೋಗ್ಬೇಕಾಗೈತಿ. ಅದಕ್ಕ ಒಂದನೇ ಪ್ರಾಶಸ್ತ್ಯ ಮತ ಅವ್ರಿಗೆ ಕೊಟ್ರೆ ಇವ್ರಿಗೆ ಎರಡನೇ ಪ್ರಾಶಸ್ತ್ಯ ಕೊಡ್ರಿ, ಇವ್ರಿಗೆ ಒಂದನೇದ್ ಕೊಟ್ರೆ ಅವ್ರಿಗೆ ಎರಡನೇ ಪ್ರಾಶಸ್ತ್ಯ ಮತವನ್ನು ಕೊಡ್ರಿ ಅಂತ ತಮ್ಮಲ್ಲಿ ಕೇಳ್ತೀನಿ.
KARNATAKA ರಾಜ್ಯ ವಕೀಲರ ಸಂಘದ ಚುನಾವಣೆ ಸಲುವಾಗಿ ಇವತ್ತು ದಿವಸ ನಮ್ಮ ಸಂಘದ ಸದಸ್ಯರಾದ ಮಿಲಿಕೋಡ್ ಅವರು ಚುನಾವಣೆ ಪ್ರಯುಕ್ತವಾಗಿ ಇಲ್ಲಿ ಆಗಮಿಸಿದ್ದಾರೆ. ಅವರಿಗೆ ನಮ್ಮ ಸಂಘದ ವತಿಯಿಂದ ಪ್ರಥಮ ಪ್ರಾಶಸ್ತ್ಯವನ್ನು, ಒಂದು ಪ್ರಥಮ ಪ್ರಾಶಸ್ತ್ಯ ಮತವನ್ನು ನೀಡಬೇಕು ಅಂತ ಹೇಳಿ ನಾನು ಈ ಒಂದು ವೇದಿಕೆ ಮುಖಾಂತರ ಹೇಳ್ತೇನೆ.
ಸದಾ ವೀಕ್ಷಿಸುತ್ತೀರಿ ನಿಮ್ಮ ನ್ಯೂಸ್ ಬಿ ಅಲರ್ಟ್ ವಾಹಿನಿ. ಇದು ಜನಪರ ಧ್ವನಿ.